ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಮಾತಾಡ್ಬೇಕಾದ್ರೆ ತೊದಲಿಸ್ತಾ ಇರ್ತಾರೆ ಅವ್ರು. ಈ ರೀತಿಯ ಸಮಸ್ಯೆ ಇರುತ್ತೆ, ಚಿಕ್ಕ ವಯಸ್ಸಿಂದ ಈ ಸಮಸ್ಯೆ ಬಂದ್ಬಿಟ್ಟಿರುತ್ತೆ. ಸೊ ಇದಕ್ಕೇನಾದ್ರೂ ನ್ಯಾಚುರಲ್ ಆಗಿ ಏನಾದ್ರೂ ಪರಿಹಾರ ಇದೆಯಾ ಅಂತ ಯೋಚನೆ ಮಾಡ್ತಿರ್ತೀರಾ. ನನಗೆ ರಿಕ್ವೆಸ್ಟ್ ಕೂಡ ಬಂದಿತ್ತು, ಇದಕ್ಕೆ ನ್ಯಾಚುರಲ್ ಆಗಿ ಏನಾದ್ರೂ ಪರಿಹಾರ ಇದ್ರೆ, ಎಕ್ಸಸೈಸ್ಗಳಿದ್ರೆ ಪ್ಲೀಸ್ ತಿಳಿಸಿ, ನನ್ಗೆ ಸಮಸ್ಯೆ ಇದೆ ಅಂತ ಕೇಳಿದ್ರಿ. ಅದಕ್ಕೆ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿಯ ಸಮಸ್ಯೆ ಇರೋ ಎಲ್ರಿಗೂ ಈ ವಿಡಿಯೋ ಇಂದ ಯೂಸ್ ಆಗ್ಬೇಕು ಸ್ನೇಹಿತರೆ. ಪ್ಲೀಸ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಯಾರು ತುಂಬಾ ಮಾತಾಡ್ಬೇಕಾದ್ರೆ ತೊದಲುತ್ತಿರ್ತಾರೋ ಅವ್ರಿಗೆಲ್ಲ ಈ ಎಕ್ಸಸೈಸ್ ಗಳಿಂದ ಹೆಲ್ಪ್ ಆಗುತ್ತೆ. ತುಂಬಾ ಸಿಂಪಲ್ ಆಗಿದೆ ಎಕ್ಸಸೈಸ್ಗಳು, ಆರಾಮವಾಗಿ ಮಾಡ್ಬೋದು. ದಿನಕ್ಕೆ ಒಂದ್ಸಲ ಅಥವಾ ಎರಡ್ ಸಲ ಟ್ರೈ ಮಾಡ್ಬಿಟ್ರೆ ಖಂಡಿತವಾಗ್ಲೂ ನಿಮ್ಮ ಈ ಸಮಸ್ಯೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ ಸ್ನೇಹಿತರೆ. ಚಾಲೆಂಜ್ ಮಾಡಿ ಬೇಕಿದ್ರೆ ಹೇಳ್ತೀನಿ, ಕಂಪ್ಲೀಟ್ ಆಗಿ ನಿಮ್ಮ ಒಂದು ಈ ಸಮಸ್ಯೆ ಕ್ಯೂರ್ ಆಗೇ ಆಗತ್ತೆ. ನೀವು ಮಾಡ್ಬೇಕು, ಇದನ್ನ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕಷ್ಟೇ. ಹಾಗಿದ್ರೆ ಹೇಗೆ ಎಕ್ಸಸೈಸ್ ಮಾಡೋದು ಅಂತ ತಿಳಿಸ್ಬಿಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ಹೊಸದಾಗಿ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮೊದಲನೇ ಎಕ್ಸಸೈಸು ತುಂಬಾನೇ ಸಿಂಪಲ್ ಆಗಿದೆ. ನಿಮ್ಮ ಬಾಯಿಯನ್ನ ಎಷ್ಟು ಸಾಧ್ಯನೋ ಅಷ್ಟು ದೊಡ್ಡದಾಗಿ ಓಪನ್ ಮಾಡ್ಬೇಕು. ನೋಡಿ, ಈ ರೀತಿ ಈ ರೀತಿ ಸುಮ್ನೆ ಈ ರೀತಿ ಮಾಡೋದಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಜೋರಾಗಿ ಬಾಯಿಯನ್ನ ಓಪನ್ ಮಾಡಿ. ಓಪನ್ ಮಾಡಿದಾಗ ಇಲ್ಲಿ ನಿಮ್ಮ ನರಗಳಿಗೆಲ್ಲ ನಿಮ್ಮ ನರಗಳೆಲ್ಲ ಸ್ಟ್ರೆಚ್ ಆಗತ್ತೆ, ನಿಮ್ಗೆ ಫೀಲ್ ಆಗತ್ತೆ. ಈ ರೀತಿ ಟೆನ್ ಟೈಮ್ಸ್ ಮಾಡಿ. ನಾನು ಎಲ್ಲವನ್ನ ಫೈವ್ ಫೈವ್ ಟೈಮ್ಸ್ ಮಾಡಿ ತೋರಿಸ್ತೀನಿ, ನೀವು ಟೆನ್ ಟೆನ್ ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. ನಂತರ ನಿಮ್ಮ ನಾಲಿಗೆಯನ್ನ ಹೊರಗಡೆ ಹಾಕ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ನಾಲಿಗೆಯನ್ನ ಹೊರ ಹಾಕ್ಬೇಕು. ನಂತರ ಸೈಡಿಗೆ, ನಂತರ ಈ ಸೈಡ್. ಸುಮ್ಮನೆ ಮಾಡೋದಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಎಫರ್ಟ್ ಹಾಕಿ, ಎಷ್ಟು ಸ್ಟ್ರೆಚ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ನೀವು ಸ್ಟ್ರೆಚ್ ಮಾಡೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಎಕ್ಸಸೈಸ್ ಕೂಡ ಅಷ್ಟೇ, ತುಂಬಾ ಸಿಂಪಲ್ ಆಗಿದೆ. ಆ ನಿಮ್ಮ ಹಲ್ಲುಗಳು ಎರಡೂ ಟಚ್ ಆಗಿರ್ಬೇಕು, ಬಾಯಿಯು ಕ್ಲೋಸ್ ಆಗಿರ್ಬೇಕು. ಸ್ಮೈಲ್ ಮಾಡು, ಬಾಯಿನ ಕ್ಲೋಸ್ ಮಾಡ್ಕೊಂಡು ಸ್ಮೈಲ್ ಮಾಡ್ತೀವಲ್ಲ, ಆ ರೀತಿ ಮಾಡ್ಬೇಕು. ನಂತರ ನಿಮ್ಮ ಎರಡು ಬೆರಳುಗಳಿಂದ ನಿಮ್ಮ ವಾಯ್ಸ್ ಬಾಕ್ಸ್ ಅನ್ನ ನೀವು ಮಸಾಜ್ ಮಾಡ್ಬೇಕು. ನೋಡಿ, ಮೇಲಿಂದ ಕೆಳಗಡೆವರೆಗೂ ಈ ರೀತಿ ಮಸಾಜ್ ಮಾಡಿ. ಈ ರೀತಿ ಟೆನ್ ಟೈಮ್ಸ್ ಮಸಾಜ್ ಮಾಡಿ. ನಂತರ ಇಲ್ಲಿ ಈ ಭಾಗದಲ್ಲಿ ಪುಷ್ ಮಾಡ್ಬೇಕು.
ಈ ರೀತಿ ನಿಧಾನವಾಗಿ ಸಾಫ್ಟ್ ಆಗಿ ಪುಷ್ ಮಾಡಿ. ನಂತರ ಈ ರೀತಿ ಪುಷ್ ಮಾಡಿ ಇಟ್ಕೊಂಡು ಕತ್ತನ್ನ ಮೇಲೆ ಎತ್ತಬೇಕು, ಮತ್ತೆ ಕೆಳಗಡೆ, ಮತ್ತೆ ಮೇಲೆ, ಮತ್ತೆ ಕೆಳಗಡೆ. ತುಂಬಾ ಜೋರಾಗಿ ಪುಷ್ ಮಾಡಬೇಡಿ, ಲೈಟ್ ಆಗಿ ಮಾಡ್ಕೊಂಡಿರ್ಬೇಕು. ಈ ರೀತಿ ಒಂದ್ ಟೆನ್ ಟೈಮ್ಸ್ ಮಾಡಿ. ಎಲ್ಲಾನು ಕೌಂಟ್ ಮಾಡ್ಕೊಂಡು ಟೆನ್ ಟೆನ್ ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. ಈಗ ನೆಕ್ಸ್ಟ್ ಎಕ್ಸಸೈಸು ತುಂಬಾ ಸಿಂಪಲ್ ಬಟ್ ತುಂಬಾ ಇಂಪಾರ್ಟೆಂಟ್ ಆಗಿ ಇದನ್ನ ನೀವು ಮಾಡ್ಲೇಬೇಕು. ಇದರಿಂದ ನಿಮ್ಮ ಟಂಗ್ ಮಸಲ್ಸ್ ಸ್ಟ್ರಾಂಗ್ ಆಗುತ್ತೆ. ನೋಡಿ, ಆ ಅಂತ ಸೌಂಡ್ ಮಾಡ್ಬೇಕು ಬಾಯಿಯಿಂದ. ಉಸಿರು ತಗೊಳ್ಳಿ, ಉಸಿರನ್ನ ಹೊರಗಡೆ ಹಾಕ್ತಾ ಆ ಅಂತ ಸೌಂಡ್ ಮಾಡಿ. ಆ ಆ ಆ ಆ ಆ. ಈ ರೀತಿ ಎಷ್ಟು ಸಾಧ್ಯನೋ ಅಷ್ಟು ಬಾಯಿಯನ್ನ ಓಪನ್ ಮಾಡಿ ಆ ಅಂತ ಸೌಂಡ್ ಮಾಡಿ. ನೆಕ್ಸ್ಟ್ ಇ ಅಂತ ಇದೇ ರೀತಿ ಸೌಂಡ್ ಮಾಡ್ಬೇಕು. ಟೆನ್ ಟೆನ್ ಟೈಮ್ಸ್ ಮಾಡ್ಕೊಳ್ಳಿ. E E E E E. Next ಆ ಮತ್ತೆ ಇ ಎರಡನ್ನು ಒಟ್ಟಿಗೆ ಒಂದೇ ಸಲ ಮಾಡ್ಬೇಕು. ಆ ಇ ಆ ಇ ಆ ಇ ಆ ಇ ಆ ಇ ಆ ಇ. ಈ ರೀತಿ ಮಾಡೋದ್ರಿಂದ ನಿಮ್ಮ ನಾಲಿಗೆ ಸ್ಟ್ರೆಂಥನ್ ಆಗುತ್ತೆ, ನಿಮ್ಮ ಟಂಗ್ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಸ್ನೇಹಿತರೆ, ತುಂಬಾ ಒಳ್ಳೆ ಎಕ್ಸಸೈಸ್ ಇದು. ಇದನ್ನ ಮಾತ್ರ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ, ಪ್ರಾಕ್ಟೀಸ್ ಮಾಡಿ. ಈಗ ನೆಕ್ಸ್ಟ್ ಒನ್, ಉಸಿರನ್ನ ತಗೊಳ್ಳಿ ನಿಧಾನವಾಗಿ. ಹಾ ಅಂತ ರಿಲ್ಯಾಕ್ಸ್ ಮಾಡೋ ತರ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಹಾ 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 ಈ ರೀತಿ ರಿಲ್ಯಾಕ್ಸ್ ಒಂದು ಇದು ಬರ್ಬೇಕು. ನೀವು ರಿಲ್ಯಾಕ್ಸ್ ಆಗ್ತಿರೋ ತರ ಉಸಿರನ್ನ ತಗೊಳ್ಳಿ, ರಿಲ್ಯಾಕ್ಸ್ ಆಗ್ತಿರೋ ತರ ಬಾಯಿಯಿಂದ ಆ ಅಂತ ಉಸಿರನ್ನ ಹೊರಗಡೆ ಹಾಕಿ ರಿಲ್ಯಾಕ್ಸ್ ಆಗೋ ರೀತಿ ನೀವು ಮಾಡ್ಬೇಕು. ಹಾ ಹಾ ಈ ರೀತಿ ಮಾಡ್ಬೇಕು. ಟೆನ್ ಟೆನ್ ಟೈಮ್ಸ್ ಮಾಡಿ. ತುಂಬಾ ಒಳ್ಳೆ ಎಕ್ಸಸೈಸು. ಕಷ್ಟನಾ? ತುಂಬಾ ಸಿಂಪಲ್ ಆಗಿದೆ ಅಲ್ವಾ? ನಿಮ್ಗೆ ಯಾರಾದ್ರೂ ಈ ರೀತಿಯ ತೊದಲಿಸ್ತಾರೆ ಮಾತಾಡ್ಬೇಕಾದ್ರೆ, ಈ ರೀತಿಯ ಸಮಸ್ಯೆ ಇದೆ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿರುತ್ತಲ್ಲ, ಅಂತವ್ರಿಗೆ ಇದನ್ನ ಶೇರ್ ಮಾಡಿ. ನಿಮ್ಗೆ ಏನಾದ್ರೂ ಈ ಸಮಸ್ಯೆ ಇದ್ರೆ ಇದನ್ನ ಪ್ರಾಕ್ಟೀಸ್ ಮಾಡಿ, ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ. ಒಂದೆರಡು ದಿನ ಪ್ರಾಕ್ಟೀಸ್ ಮಾಡಿದ ತಕ್ಷಣ ಚೇಂಜಸ್ ಗೊತ್ತಾಗಲ್ಲ, ಬಟ್ ನಿಮ್ಗೆ ಫೀಲ್ ಆಗತ್ತೆ ಇದು ವರ್ಕ್ ಆಗ್ತಿದೆ ಅನ್ನೋದು ನಿಮ್ಗೆ ಅನುಭವಕ್ಕೆ ಬರುತ್ತೆ. ಬಟ್ ಇದು ವರ್ಕ್ ಆಗ್ಬೇಕು, ಇದು ಕಂಪ್ಲೀಟ್ ಆಗಿ ಕ್ಯೂರ್ ಆಗ್ಬೇಕು ನಿಮ್ಮ ಈ ಸಮಸ್ಯೆ ಅಂದ್ರೆ ನೀವು ಸ್ವಲ್ಪ ದಿನ ಮಾಡ್ಬೇಕಾಗತ್ತೆ. ಕ್ಯೂರ್ ಆಗೋವರೆಗೂ ಮಾಡ್ತಾನೆ ಇರಿ. ನೀವು ದಿನಕ್ಕೊಂದ್ ಐದ್ ನಿಮಿಷ ಫ್ರೀ ಮಾಡ್ಕೊಂಡ್ರೆ ಸಾಕು. ದಯವಿಟ್ಟು ಟೈಮ್ ಸಿಕ್ಕಿದ್ರೆ ದಿನಕ್ಕೆ ಎರಡ್ ಸಲ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಎಲ್ರಿಗೂ ಈ ವಿಡಿಯೋ ರೀಚ್ ಆಗ್ಲಿ ಅನ್ನೋದು ನನ್ನ ಆಸೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಲ್ವಾ? ಹಾಗಿದ್ರೆ ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಯ್ತು ಅಲ್ವಾ? ಪ್ಲೀಸ್ ವಿಡಿಯೋವನ್ನ ಶೇರ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನನ್ನ ಚಾನೆಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.